ಎಲ್ರಿಗೂ ಬೆಳಗಿನ ಶುಭೋದಯಗಳು ಕಣ್ರಪ್ಪ. ನಾನು ನಿಮ್ಮ ರತ್ನಕ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಿದ್ದೀರಿ, ದಯವಿಟ್ಟು ಸಪೋರ್ಟ್ ಮಾಡ್ರಪ್ಪ. ನಿಮ್ಮ ಸಪೋರ್ಟು ಸಹಕಾರ ನನ್ನ ಮೇಲೆ ಇರಲಿ. ಏನೇ ಇದಾದ್ರೂ ಕಮೆಂಟ್ ಮಾಡಿ ಹೇಳ್ರಪ್ಪ, ಈ ಸರಿ ತಪ್ಪು ಅಂತ ನಾನು ತಿದ್ಕೋತೀನಿ. ಆ, ಯಾರೆಲ್ಲ ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡ್ರಪ್ಪ. ಅಯ್ಯೋ, ನಮ್ಮ ಮನೇನ ಎಲ್ಲೋದ್ನ ಕಾಣೆ, ಎದ್ದಿಡ್ಕೆ ಎಲ್ಲೆಲ್ಲೋಯ್ತವ, ಬರೋಕ್ಕೂ ಇಲ್ಲ. ಅಲ್ಲ, ಟೀ ಮಡ್ಗಿ ಅರ್ಧ ಗಂಟೆ ಆಯಿತು. ಮಡಗ್ಲೆ ಎದ್ದಿ ಅಂದ ಮಾರಾಯ ಎಲ್ಗೋದ್ರು? ಅಲ್ಲಿ ಬಿದ್ದಿರ್ಲಿ, ಬರ್ಲು. ಕರ ಬಿಡ್ಕೋಬೇಕು. ಅಯ್ಯೋ, ಇವಯ್ಯ ಎಲ್ಲೋದ್ನೋ ಕಾಣೆ ಕಣವ. ಎದ್ದೆದ್ದು ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ ನಮ್ಮನ್ನ. ಅಯ್ಯೋ, ಹಾಳೆ ಏಳು ಗಂಟೆ ಆಗಕ್ಕೆ ಬತ್ತು, ಎಲ್ಲೋಗಿ ಸಾಯ್ತಾವನು, ಯಾರ ಮನೆ ಕೂತಿದನು. ಎದ್ದೆಡ್ಕೆ ಹೊಂಟೋಯ್ತಾನೆ ಮನೆ ಬಿಟ್ಟು. ಅದೇ ಎಲ್ಗೋದನೋ. ಟೀ ಮಡಗಿಸ್ತಾ ಟೀನು ಕುಡಿನಿಲ್ಲ.
ವಾ, ಯಾಕಮ್ಮಿ ಗೊಣ್ಗುಡ್ತಾ ಇದೆಯಲ್ಲ ಎದ್ದೆಡ್ಕೆಯ?
ಏ, ನಿನ್ ತೀರಾಳಾಗ ಎಲ್ಲೋಗಿದೆ?
ಅಯ್ಯೋ ಏ, ಹೋಟ್ಲು ತಕೋಗಿದೆ ಕಣ್, ಸುಮ್ಮನಿರು.
ಅಲ್ಲಕಂದ್ರಿ, ಮನೇಲೆ ಟೀ ಮಡಗು ಅಂದ್ಬಿಟ್ಟು ಹೋಟ್ಲು ತಕ್ಯಾಕ ಹೋಗಿದ್ರಿ? ಇಲ್ಲೇ ಮನೇಲೆ ಮಡಗಿಲ್ವ ಟೀಯ? ಹೋಟ್ಲು ತಕ್ಯಾಕ ಹೋಗಿದೆ? ಏನ್ ದುಡ್ಡು ಹೆಚ್ಚಾಗಿದ್ದದ ನಿನ್ಗೆ? ನೀನು ಈ ಕಾಲಕ್ಕೆ ಬುದ್ಧಿ ಕಲಿಯಕ್ಕಿಲ್ಲ ಕಂತಕೋ. ಕುಡ್ದಿ ಕುಡ್ದಿ ಟೀಯ ಆಯ್ತಿಕಂತ ಒಂದು ಕತೆಯ. ಎದೆ ಉರಿ ಎದೆ ಉರಿ ಅಂತಿ ಹಿಂಗೆ ಏನು ಹೊಸಿ ಟೀ ಕುಡ್ದಿಯಾ ನೀನು? ಅದ್ರ ಜೊತೆಗೆ ಒಂದು ನಾಲ್ಕು ಬೀಡಿ ಆಯ್ತವೆ, ನಾಲ್ಕು ಬೀಡಿ ಸೇದಿರ್ತಿಕಂತಕೋ. ಒಂದು ಕಟ್ಟೆಯಲ್ಲಿ ಸೇದಿದ್ಯೋ ಏನಾದ್ರೂ ಮಾಡ್ಕೋ, ಹುಷಾರಿಲ್ಲ ಗಿಸಾರಿಲ್ಲ ಅಂತ ಬಾ. ಆಗ ಚೆನ್ನಾಗಿ ಆಸ್ಪತ್ರೆ ಕರ್ಕೊಯ್ತೀನಿ ಅನ್ಕೊಂಡಿದೀಯಾ?
ಅಯ್ಯೋ ಇಲ್ಲ ಕಣಮ್ಮಿ, ಒಂದೇ ನಾನು ಬೀಡಿ ಸೇದಿದ್ದು. ಏ ಒಳ್ಳೆ ಬಾಯ್ ಬಡ್ಕಿ ಬಾಯ್ ಬಡ್ಕತ್ತಾಳ ಹಂಗೆಯ. ಏ ಥೂ, ಏನು ಹೆಂಗ್ಸೋ, ಹೇಳಕ್ಕೂ ಬಿಡಾಕಿಲ್ಲ ಕಣ್ ಮಾರ ಹೇಗಿತ್ತಿ. ಏನಾದ್ರೂ ಹೇಳಕ್ಕಾದ್ರೂ ಬಿಟ್ಟಿಯಾ? ವಟ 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 ಅಂತಾಳೆ.
ಏ ಹ್ಞೂ, ನಾನು ವಟ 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 ಅಂತೀನಿ, ನೀನೇನು ಮಾಡೋಕೆ ಇಲ್ಲ. ನಾನು ವಟ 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 ಅಂದ್ಬಿಡ್ತೀನಿ. ಹೆಂಗೆ ಹೇಳ್ತಾವ ನೋಡು.
ಈ ಬಡ್ಡಿಗೆ ಗಂಡ ಅನ್ನೋ ಮರ್ಯಾದೆ ಆಯ್ತಾ ನೋಡು, ಹೆಂಗ್ ಬೇಕಂಗೆ ಮಾತಾಡ್ತಾಳೆ ಬಾಯ್ಲಿ. ಅಯ್ಯೋ ಸುಮ್ಮನೆ ಹೋಗಿದೆ ಕಣಮ್ಮಿ, ಅವನಿವ ಟೀಯೇ ಮಡ್ಗಿತಿಲ್ಲಕಂತ ಕೊಡೋಗು ಟೀಯ ತರೋಗು.
ಬಾ, ನಿನ್ನ ಮನೆ ಬಂದಾಗೆಲ್ಲ ಟೀಯ ಮಡ್ಗಿ ಮಡ್ಗಿ ಕೊಡ್ತೀನಿ ನಾನು, ಕುಡಿವೆ ನೀನು ಕೂತ್ಕೊಂಡು.
ವಾ.
ವಾನು ಇಲ್ಲ ಪಾನು ಇಲ್ಲ. ಅಲ್ಲ ಕಣ್ರಿ, ಟೀ ಮಡ್ಗು ಅಂದ್ಬಿಟ್ಟು ಒಂದು ಗಂಟೆ ಟೈಮು ಕೂತಿದ್ಯಲ್ಲ ಹೋಟ್ಲ ಹತ್ರ ನೀನು. ಹೆಂಗೆ ಹಿಂಗಾದ್ರೆ ಮನೆ ತಾವು ಏನು ಎತ್ತ ಅಂತ ನೋಡಿ ನಾನೇ ಒಯ್ತೀಯಲ್ಲ. ಎಮ್ಮೆ ಕೂಡಕ್ಕಿಲ್ಲ, ಎಮ್ಮೆ ಮುಂದ್ಗಡೆ ನಿಂತ್ಕೋಬೇಕು. ಹಾಲು ಕರ್ದಿಲ್ಲ, ಹೋಗಲ್ ಕುತ್ಕೊಂಡ್ರೆ ಮನೆ ಕೆಲಸ ಅದಾವ ಮನೆ ಕೆಲಸ ಅದಾವ ಹೇಳು.
ಕೂಗುವಮ್ಮಿ, ಅಲ್ಲಿ ಬಂದು ಕೂಗುವೆ, ಬತ್ತಿತಿಲ್ವಾ?
ಅಯ್ಯೋ, ಅಲ್ಲಿ ಬೇರೆ ಬಂದು ಎಳಿತೀನಿ. ಎಂಟಿ ಅವಯ್ಯನ ಎಂಟಿ ಎಲ್ಲೋವೆ ಅನ್ನೋ ಐದು ನಿಮಿಷ ಕೂತ್ಕೊಳಕ್ ಬಿಡಕ್ಕಿಲ್ಲ ನನಗೆ.
ಓಹೋಹೋ, ಯಾರನ್ನಕ್ಕೆ ಬಂದ್ಬಿಡ್ತಿದ್ರವ ನಿನ್ನ? ಯಾರನ್ನಕ್ಕೆ ಬಂದ್ಬಿಡ್ತಿದ್ರು? ಏನೇ ಹಂಗೆ ಆಡ್ತಾಳೆ ನೋಡಿಲ್ಲ. ಕೂಗ್ಬೇಕಾಗಿತ್ತು ಬಂದು. ಓಹೋ, ಇವಳಂಗ ನನ್ನ ಕೂಗೇ ಇಲ್ಲ ಬಿಡು ಯಾವತ್ತುವೆ.
ಅಯ್ಯೋ ಸುಮ್ಮನಿರು, ತಲೆ ತಿನ್ಬೇಡ. ನನಗೆ ಐಕ್ಲಿಲ್ಲ ಓದು ಅಂತ ಬೇಜಾರು, ಅದರಲ್ಲಿ ನೀನು ಬೇರೆ.
ಓ ಅದಕ್ಕೆ ಕಣಮ್ಮಿ ನಾನು ಹೋಗಿದ್ದು, ಎಲ್ಲ ಹೊಂಟೋಗ್ಬಿಟ್ರಲ್ಲ, ಏನೋ ಬಿಕೋ ಅನ್ನಿಸ್ಬಿಡ್ತು. ಅದಕ್ಕೆ ಅಲ್ಲಿ ಹೋಗಿ ಕೂತ್ಕೊ ಬಂದೇಕಂತೆ, ತರುಗು ಟೀಯ.
ಬಾ ಮರಿಯ, ಮೊದಲು ಹಾಲು ಕರ್ಕೊಬಿಡದ, ಆಮೇಕಿನ್ನ ಟೀ ಕಾಯಿಸ್ಕೊಡ್ತೀನಿ ಬಾ.
ಅಯ್ಯೋ ಟೀ ಕುಡಿನಿಲ್ಲ ಅಂದರೆ ತಲೆನೇ ಓಡಾಕಿಲ್ಲ ಕಣ್ಲೇ.
ಸರಿ ತರಗು, ಹಾಲನ್ನೇ ಕರ್ಕೊಳ್ಳೋದ. ಚೆನ್ನಾಗಿ ಹಾಲು ಹಾಕ್ಬಿಟ್ಟು ಮಾಡ್ಕೋ ಸ್ಟ್ರಾಂಗಾಗಿ.
ಹ್ಞೂ ತಾಡಿರಿ ತರ್ತೀನಿ.
ಎಲ್ಲೋಗಿದಪ್ಪ ಇವಾಗ ಬತ್ತಾದಿಯಲ್ಲ ಮಗನೇ? ಎಲ್ಲ ಆಟ ಆಡ್ತಿದ್ದೆ ಕಣ್ ತಾತ, ನೀನೆಲ್ಲೋಗಿದೆ?
ಅಲ್ಲ ಕಣಪ್ಪ, ಹಾಲು ಕುಡ್ದ್ಬಿಟ್ಟು ಹೋಗೋದಲ್ವ ನೀನು? ಹೋಗಿದೆಯಲ್ಲ ಆಟ ಆಡೋಕ್ಕೆ, ಈ ಚಳಿಲ್ ಬೇರೆಯಾ?
ಬಾಳೆ ಸ್ನಾನ ಗಿನ ಎಲ್ಲ ಆಗ್ಬಿಟ್ಟದೆ.
ಉಂಕನ್ ತಾತ, ಅಜ್ಜಿ ಕಾಯ್ಸಿತ್ತು ಉಯ್ಕಂಡೆ.
ಉಯ್ಕೊ ಮಗನೆ ಉಯ್ಕೊ, ಚೆನ್ನಾಗಿರು, ರಾಜ ರಾಜನ್ ಥರ ಬೆಳಿ ಮಗನೇ.
ಸರಿ ತಾತ. ಊರಿಗೆ ಯಾವಾಗ ಕರ್ಕೊಯ್ತಿ?
ಯಾಕೆ ಮಗನೆ, ಇರು ಒಂದು ಎರಡು ದಿನ ಅಜ್ಜಿ ತಾತನ ಜೊತೆ ಹಾಲೇ ಒಯ್ತೀನಿ ಅಂತೀಯಲ್ಲವ.
ಅಜ್ಜಿ ನಾನು ಇರ್ತೀನಿ, ಅಪ್ಪಂಗೆ ಫೋನ್ ಮಾಡಿ ಹೇಳ್ತೀಯಾ ಒಂದು ಎರಡು ದಿನ ಇಟ್ಕೋತೀನಿ ಅಂತ?
ಲೋ ಕಳ್ಳನ ಮಗನೇ, ಸ್ಕೂಲ್ಗೆ ಹೋಗ್ಬಾರ್ದಾ? ಹೊಡಿತಾಳೆ ನಿಮ್ಮಮ್ಮ ಅಷ್ಟೇಯ. ಹೋಗಪ್ಪ ಹೋಗು, ಚೆನ್ನಾಗಿ ಓದು, ಆಮೇಕಿನ್ ಬಂದು ಇರ್ಬೋದು.
ನೋಡಜ್ಜಿ ಮತ್ತು ತಾತನ ನೀನು ಇರುವಂತಿ, ತಾತ ಹೋಗುವಂಥದಲ್ಲ ಅಜ್ಜಿ.
ಓ ನಾನು ಆಳ್ಮುಂಡೆ ಕಣಪ್ಪ, ಮರ್ತ್ಬಿಟ್ಟೆ ನೀನು ಸ್ಕೂಲ್ಗೆ ಹೋಗೋದ. ಹೋಗಪ್ಪ, ಬೇಸಿಗೆ ರಜೆ ಬರುವೆ, ಅಮ್ಮ ಇವತ್ತು ಕಳಿಸ್ಬಿಡು ಅಂದವಳೆ, ಹೋಗ್ ಮಗನೆ.
ಇವತ್ತು ರಾಜ ಅಲ್ವಾ, ಸುಮ್ಮನಿರಜ್ಜಿ, ಬೆಳಗ್ಗೆ ಕರ್ಕೊಯ್ತ ತಾತ, ಎದ್ದೆಡ್ಕೆ ಹೋಯ್ತೀನಿ ಸುಮ್ಮನಿರು.
ಏ, ಇವತ್ತು ಸ್ಕೂಲ್ಗೆ ಹೋಗ್ಬೇಕಂತಲ್ಲಪ್ಪ, ಗಣರಾಜ್ಯೋತ್ಸವ ಅಂತೆಲ್ಲ, ಹೋಗ್ ಮಗನೆ.
ಓ ನಮ್ಮ ಸ್ಕೂಲಲ್ಲೇನು ಕೇಳಕ್ಕಿಲ್ಲಕಂತೆ, ಗಣರಾಜ್ಯೋತ್ಸವಕ್ಕೆ ಹೋಗ್ಲಿಲ್ಲ ಅಂದ್ರೆ ಅಜ್ಜಿ ಈ ಊರಲ್ಲೇ ಹೋಯ್ತೀನಿ ಬಿಡಜ್ಜಿ, ಈ ಊರು ಸ್ಕೂಲ್ಗೆ.
ಆಯಿತು ಹೋಗಿ ಮಗನೆ, ಸಂಜೆ ಕರ್ಕೊಯ್ತೀನಿ ಹೋಗು.
ಸರಿ ಕಂತಾತ, ಆ ಫ್ರೆಂಡ್ಸು ಕಾಯ್ತವ್ರೆ, ಹೋಯ್ತೀನಿ ಅವ್ರ ಜೊತೆ, ರೆಡಿಯಾಗಿದ್ದೀನಲ್ಲ.
ಜೋಪಾನ ಕಣವ, ಕೆರೆಗಿರೆ ತಕ ಹೋಗ್ಬೇಡಿ ಈ ಜೋಡಿಗೆ ಆಯ್ತಾ? ಹೋಗಪ್ಪ ಹೋಗು. ಜೋಪಾನ ಜೋಪಾನ ಕಣಪ್ಪ, ಎಲ್ಗೂ ಹೋಗ್ಬೇಡ, ಕೆರೆಗಿರೆ ತಕ ಹೋಗ್ಬಿಟ್ಟಿ ನಿಮ್ಮಮ್ಮ ಬಿಟ್ಟಳ ನನ್ನ. ಏನು ಮಾಡೋದು ಮರಯ್ಯ, ಒಯ್ಕಿಲ್ಲ ಒಯ್ಕಿಲ್ಲ ಅಂತದಲ್ಲ ಇದು ನೋಡಿದ್ರೆ.
ಸುಮ್ ಕೂತ್ಕೊಮಿ, ನಿಂಗಾರು ಬುದ್ಧಿ ಬೇಡವಾ? ಅವನೇನೋ ಒಯ್ಕಿಲ್ಲ ಅಂತಾನೆ, ಓದೋದು ಬೇಡವಾ ಐಕ್ಳು? ಸುಮ್ಮನಿರು, ಪೋಲಿ ಬಿದ್ದೋಯ್ತೋ ಕಣಮಿ ಈ ಕಾಲದ ಐಕ್ಳು.
ಅಯ್ಯೋ ಹೋಗ್, ಏನು ಮಾಡೋದು, ಹೊಟ್ಟೆ ಬೇರೆ ಉರಿತದೆ ಕಳ್ಸೋಕ್ಕೆ, ಕಳಿಸ್ಲಿಲ್ಲ ಅಂದ್ರೆ ಇಸ್ಕೊಳಕ್ಕೂ ಐಕಿಲ್ಲ ಮನೇಲಿ.
ಅಯ್ಯೋ ಬಾ, ಇಲ್ಲಿಕ್ಕಿಂತ ಅಲ್ಲೇ ಚೆನ್ನಾಗಿರ್ತನ್ಕಂತೆ. ಇಲ್ಲಿ ಹಿಂಗೆ ತಿರ್ಕೊಂಡು ತಿರ್ಕೊಂಡು ಸರಿಯಾಗಿ ಹೊಟ್ಟೆಗೆ ಉಣ್ಣೋಕ್ಕೂ ಇಲ್ಲ. ಸುಮ್ಮನಿರು ಹೋಗ್ಲಿ.
ಮತ್ತೆ ಯಾವಾಗ ಕರ್ಕೊಯ್ತೀರಿ?
ಸಂಜೆ ಕರ್ಕೊ ಹೋಗೋಣ? ಸಂಜೆಗೆ ಅಲ್ವಾ ಇನ್ನೇನು ಕೆಲಸ, ಸಂಜೆ ಕರ್ಕೊ ಹೋಗ್ಬಿಡ್ತೀನಿ. ಅದೇನು ಮಾಡಿಕೊಡು ಐಕ್ಳಿಗೆ.
ಅಲ್ಲಕಂದ್ರಿ ಮೊನ್ನೆ ಹೋಗವ್ರೆ, ಏನು ಮಾಡ್ಕೊಡನೆ? ಹೋಗ್ರಿ, ಏನು ಮಾಡನೆ, ಹಂಗೆ ಕರ್ಕೋಗ್ಬಿಟ್ಬಿಟ್ಟು ಬರೋಗು.
ಹಂಗೆ ಹೆಂಗೆ ಹೋಗನೆ, ಏನಾರ ಮಾಡ್ಕೊಡಮಿ ಒಬ್ಬಿಟ್ಕಿ ಬಿಟ.
ಓ ಐಕಿಲ್ಲ ಕಣ್ರಿ ನನ್ನ ಕೈಲಿ ಮಾಡಕ್ಕೆ. ಅಯ್ಯೋ ಹೋಗು ಯಾವಳು.
ಅವ್ನು ಬಡಿಯಷ್ಟು ಮಾಡಿಕೊಡು, ಹೆಂಗೆ ಕೈ ಬೀಸ್ಕೊಂಡು ಹೋಗನೆ. ಅಲ್ಲಿ ಬೇರೆ ಬೆಣ್ಣದೆ ಚಿತ್ರ, ಕೈ ನೋಡೋಕ್ಕಿಲ್ವಾ? ಮಾಡ್ಕೊಡಮಿ. ನಿನ್ನಳ್ಳಿ ಮೈನು ಬೇರೆ ಹಬ್ಬಕ್ಕೆ ಬಂದಿಲ್ಲ, ತಿನ್ಕೊಳ್ಳಿ ಮಾಡಿಕೊಡು.
ಹ್ಞೂ ಸರಿ ಬಿಡು. ಮೈದಾ ಸಿಟ್ಟು ಆಯ್ತೋ ಇಲ್ವೋ ಗೊತ್ತಿಲ್ಲ, ಕಡಲೆಬೇಳೆ ಇಲ್ಲ, ತಂದ್ಕೊಟ್ಟಿಯಾ?
ಕಡಲೆಬೇಳೆ ಒಬ್ಬಿಟ್ಟು ಮಾಡ್ತೀಯೋ ಬೇಳೆಕಾಳು ಒಬ್ಬಿಟ್ಟು ಮಾಡಿಯೋ? ಬೇಳೆಕಾಳಿದ್ರೆ ಹಾಕು, ಮನೇಲಿಲ್ವಾ?
ಮಾಡು ಮಾಡು ಅಂತಿ ತಂದ್ಕೊ ತಕಬಾ ಅಂದ್ರೆ ಒಳ್ಳೆ ಇದ್ರಂಗೆ ಆಡ್ತೀಯಲ್ಲ, ತಂದ್ಕೊಡು ಮಾಡ್ತೀನಿ. ಏನು ಬೇಳೆಕಾಳು ಜಾಸ್ತಿ ಇದಾವ, ಅವತ್ತು ಸಾಂಬಾರ್ಗೆ ಮಾಡಿಲ್ವಾ? ಒಂದು ನಾಲ್ಕಬೇಕಂತೆ ತರೋಗಿ.
ಯಾವುದು ದುಡ್ಡಿಲ್ಲ ಕಣಮಿ, ಯಾವ ದುಡ್ಡದೆ ನನ್ನ ಹತ್ರ? ತಕಬಾ ತಕಬಾ ಅಂತೀಯಲ್ಲ, ಏನು ಗೆಯ್ಯಕ್ಕೆ ಹೋಯ್ತೀನೋ ಗೆತ್ತಕ್ಕೆ ಹೋಯ್ತೀನೋ?
ಯಾಕೆ ಹಾಲಿನ ಬರೋಕಿಲ್ವಾ? ಏನು ಹಾಲಿಂದೆಲ್ಲ ಖರ್ಚು ಮಾಡ್ಕೊ ಮಡಿಕೊಬಿಟ್ಟಿದ್ಯಾ? ತರೋಗು ತರೋಗು, ನಾಡ್ಕಾಡ್ಬೇಡ.
ಓ ಈ ಬಡ್ಡಿ ಹಂಗೆ ಆಡ್ತಾಳೆ ನೋಡು. ಎಲ್ಲಿ ಬಂದದ ನಿನ್ನ ದುಡ್ಡು, ಎಲ್ಲಿ ಬಂದದ ಹೇಳು? ಇರೋದೆಲ್ಲ ನೀನು ಖರ್ಚು ಮಾಡ್ಕೊ ತಿನ್ಕೊಂಡ್ರೆ ಏನು ಮಾಡೋದು ಮುಂದಕ್ಕೆ?
ಹ್ಞೂ ಸರಿ ರೀ, ಅದೇ ಯಾವ ಅಣ್ಣಂಗೆ ದುಡ್ಡು ಇಸ್ಕೊಂಡಿದ್ವಲ್ಲ, ಕೊಟ್ಟ ದುಡ್ಡ?
ಇಲ್ಲ ಕಣೋ, ಕೊಟ್ಟಿಲ್ಲ. ಅವನಿಗೆ ಬೇರೆ ಬಡ್ಡಿ ಕೊಡಬೇಕು.
ಏನು ಮಾಡೋಣ ಹೋಗು.
ಕೊಟ್ಬಿಡ್ರಿ ಮೊದಲು ಬಡ್ಡಿಯ ಬುಟ್ಟನ ಮನೆ ತಗ ಬಂದು ನಿಂತ್ಕೊಂಡು ಬೈಗಿದನು.
ನಾನು ಯಾವತ್ತೂ ಬಡ್ಡಿ ಎಲ್ಲ ಲೇಟ್ ಮಾಡಿಲ್ಲ ಕಣ್, ಸುಮ್ಮನಿರು ಕೊಟ್ಟಿವ್ಕಂತೆ. ಏನು ಒಂದು ಎರಡು ದಿನಕ್ಕೆ ಏನು ಬೈಯಕ್ಕಿಲ್ಲ ಕಂತೆ.
ಆಕಾರ ಆಗಿರ್ಲಿ, ದುಡ್ಡು ಐತೆ ತಾನೇ ಕೊಟ್ಬಿಡು. ನಾವು ಹಸ್ಕೊಂಡು ಮನೆ ಕಳದ ಉಣ್ಣಿಲ್ಲ ಅಂದರೆ ಹಸ್ಕ ಮನೆ ಕಳದ ಅವ್ರ ಕೆಲವೊಂದು ಮಾತು ಅನ್ಸ್ಕೊಳಕ್ ಆಯ್ಕಿಲ್ಲ ಕಣ್ ಮರೆಯ ನಂಗೆ ಕೊಟ್ಬಿಡು. ಹೆಂಗಾರ ಮಾಡಿ ಒಯ್ಯಿನ ದುಡ್ಡು ತೀರ್ಸ್ಬಿಡದ.
ಅದಕ್ಕೆ ಮೆಣಸಿನ ಗಿಡ ಹಾಕ್ಬಿಡೋದ, ಬಂದಿದ್ದ ದುಡ್ಡೆಲ್ಲನೂ ಕೂಡ ಹಾಕ್ಬಿಟ್ಟು ಕೊಟ್ಬಿಡೋದ ಅವನಿಗೆ.
ಅಯ್ಯೋ ಹೂ ಬೇಡ ಬೇಡ ಅಂದ್ರೂ ಹೂ ಗಿಡ ಹೋಗಿ ನೆಡ್ತೆ. ಹಿಂಗೆ ಕಣ್ ಮರೆಯ ನೀನು ಮಾಡೋದು ಹಿಂಗೆ ಎಲ್ಲಾನು ಹಾಳು ಬೀಳಿಸ್ತಿ.
ಏನೋ ಹಬ್ಬಕ್ಕೆಲ್ಲ ಮಾಡೋಕ್ಕದ, ನಿನ್ನ ಮಗನ ಕರ್ಸು ಮಾಡ್ಕತಾನೆ, ದುಡಿತಾವನೆಲ್ಲ. ಏನು ಹತ್ತು ರೂಪಾಯಿ ಕೊಟ್ಟಾನ ನಮಗೆ?
ಸುಮ್ಮನಿರ್ ಮರೆಯ ಮಾಡಿಕೊಳ್ಳಿ, ಒಂದು ಮದುವೆ ಖರ್ಚಿಗೆ ಬೇಡವಾ?
ಹ್ಞೂ, ಮದುವೆ ಖರ್ಚಿಗೆ ಈಗಲೇ ಎಲ್ಲ ಅಂದ್ಬಿಟ್ಬಿಡು, ಏನು ಕೇಳ್ದಂಗೆ ಉಣ್ಣಿಸ್ತಾನೆ ನಮಗೆ.
ಸುಮ್ಮನಿರು, ಹೆಂಗೋ ಚೆನ್ನಾಗಿರ್ಲಿ ಅತ್ತಾಗೆ, ಏನು ವಟ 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 ಅಂದಿ.
ಹೋಗು ಚೊಂತರಗು ಹಾಲು ಕರ್ಕತೀನಿ ಅಂದ್ಬಿಟ್ಟು ಇಲ್ಲೇ ನಿಂಕತಾಳೆ ಬಡ್ಡಿ. ಬರೀ ಮಾತು ಉಳ್ದು ಇನ್ನೇನು ಇಲ್ಲ.
ನೀನು ಮಾತಾಡಿದ್ಕೆಲ್ವ ನಾನು ಮಾತಾಡಿದ್ದು ಸರಿ. ಹಾಲು ಕರ್ಕತಿನ್ಕಂತೆ ಒಬ್ಬಿಟ್ಟು ಮಾಡಬೇಕು ಅನ್ನೋ ಸ ತರೋಗು ಸಾಮಾನ, ಒಬ್ಬಿಟ್ಟಿನ ಸಾಮಾನ ಏನು ಇಲ್ಲ ಕಣ್ ಮನೇಲಿ.
ಇರೋದ್ರಲ್ಲಿ ಮಾಡೋಗ್ಲೇ, ಇರೋದ್ರಲ್ಲಿ ಮಾಡೋಗು.
ಕೈ ಕಾಲು ಹಾಕ್ಬಿಟ್ಟು ಮಾಡೋಣ, ಕೈ ಕಾಲು ಹಾಕ್ಬಿಟ್ಟು ಏನು ಇಲ್ಲನೇ ನಡಿ ಹಂಗೆ ಹಂಗಾರೆ, ಏನು ಇಲ್ಲ ಕಣ್ ಸಾಮಾನು.
ಡಿ ಏನಾರು ಹೇಳ್ಬಿಟ್ರೆ ಸಾಕು, ತರಗು ತರಗು ಅಂತ ನರ್ಕ ಕೊಡ್ತಾಳೆ. ಏನು ಬೇಕು ಹೇಳು.
ಒಂದು ಅರ್ಧ ಕೆ ಜಿ ಕಡಲೆಬೇಳೆ, ಆಮೇಕಿಂದ ಒಂದು ಕೆ ಜಿ ಮೈದಾ ಹಿಟ್ಟು, ಒಂದು ಎಣ್ಣೆ ಪ್ಯಾಕೆಟ್ ತರೋಗ್ರಿ. ಇನ್ನೇನು ತಂದಿರಿ?
ಹಾಂ ಸರಿ ಬಿಡು, ಆಯಿತು.
ರೀ ಮರ್ತೆ ಬಿಟ್ಟೆಕಂದ್ರಿ ಒಂದು ಮೂರಜ್ಜಿ ಬೆಲ್ಲ ತಕಬ, ಬೆಲ್ಲ ಎಲ್ಲ ಒಬ್ಬಿಟ್ಟು ಮಾಡೋಕ್ಕಾಗದ?
ಹ್ಞೂ ಸರಿ ಸರಿ, ಹಾಲು ಕರ್ಕತೀಯಮ್ಮಂತೆ ಹೋಗ್ತಾರನ.
ತಕ ಬರೋಗಿ ತಕೊಂಡು.
ಬಡ್ಡೆ ತಾವು ನಮ್ಮ ಮನೆಯವು ಬರೀ ದುಡ್ಡು ಖರ್ಚು ಮಾಡ್ಸೋದ್ರಲ್ಲೇ ನಿಂತಿರ್ತವೆ, ಉಳ್ಸೋದ ಅನ್ನೋದೇನೂ ಇಲ್ಲ. ತಿನ್ನು ತಿನ್ನು ತೇಗು.
ಯಾಕಂದ್ ಮರೆಯ ಅದೇ ಹಾಕಂಗ್ ಗುಣಿಕ್ ಹೋಯ್ತಾದಿ ಮಾಡು ಅಂತ ನೋಡಿದ್ರೆ ನೀನೇಯ ಓ ಸಾಮಾನ್ ತಂದು ಕೊಡಕ್ ನೋಡಿ ಹೆಂಗಾರ್ತಿ.
ಇರೋದ್ರಲ್ಲಿ ಮಾಡೋದ ಅನ್ನಂಗಿಲ್ಲ, ಎಲ್ಲ ವಸ್ತೆ ಬೇಕು ಇವಳಿಗೆ.
ಏನು ಇಲ್ಲ ಕಂತಾರವು, ಏನು ಇಲ್ಲ ಕಂತೆ. ಇರೋದ್ರಲ್ಲಿ ಏನು ಮಾಡನೆ ಏನು ಮಾಡನೆ ಹೇಳು? ಒಂದು ಸಾಮಾನಿಲ್ಲ ಮನೇಲಿ, ಒಂದು ಸರಂಜಿಲ್ಲ. ಮಾಡು ಮಾಡು ಅಂದರೆ ಯಾವ್ದ್ರಲ್ಲಿ ಮಾಡೋದು?
ಮಗ ಬಡ್ಡಿ ಐದನ್ ಕೆಲ್ ತರ್ಸ್ಕೋ.
ಓ ಹಬ್ಬಕ್ಕೆಲ್ಲ ತಂದ್ಕೊಟ್ಟ ಅವನೇ ಕಣ್ ಸಾಮಾನ, ನೀನು ಬರೀ ಮಟನ್ ತಂದೆ.
ಹ್ಞೂ ಎಷ್ಟು ಮಾಡಿದ್ರು ಅಷ್ಟೇ.
ಗೊಣಿಕಂಡು ಗಿಣಿಕೊಂಡು ಹೋಗ್ಬೇಡ, ನೀನು ಗೊಣಿಕಂಡು ಗಿಣಿಕೊಂಡು ಹೋದ್ರೆ ನಾನು ಮಾಡೋಕೆ ಇಲ್ಲ.
ಓ ಸುಮ್ಮನಿರವ.